ಇವತ್ತೇನು ರಾಜ್ಯದಲ್ಲಿ ಭಾಳ ಭರಾಟೆಯಿಂದ ಲೋಕಸಭೆ ಚುನಾವಣೆ ಪ್ರಚಾರ ಎಲ್ಲ ನಡೀತಾ ಇದೆ. ನಾವು ನಾಮಿನೇಷನ್ ಆದಮೇಲೆ ಮಂಡ್ಯ, ಬೆಂಗಳೂರು ರೂರಲ್ ಇವೆಲ್ಲ ಅಟೆಂಡ್ ಮಾಡಿದ್ದೆ. ಅದು ಆದಮೇಲೆ ನಮ್ಮ ಕಡೆ ಹೋಗಿ ಅಲ್ಲಿದ್ದೆಲ್ಲ ನೋಡ್ಕೊಂಡು ನಿನ್ನೆ ಹಿಡಿದು ನಿನ್ನೆ ಚಾಮರಾಜನಗರ, ಮೈಸೂರು, ಇವತ್ತು ಕೋಲಾರನಲ್ಲಿ ಪ್ರಚಾರಗೋಸ್ಕರ ಬಂದಿದ್ದೀವಿ. ತಮಗೆಲ್ಲ ಗೊತ್ತಿದೆ, ಇವತ್ತು ಕರ್ನಾಟಕದಲ್ಲಿ ವಿಶೇಷವಾಗಿ J D S B J P ಮೈತ್ರಿಯಿಂದ ಒಂದು ಹೊಸ ಸಂಚಲನ ಮೂಡಿದೆ. ಮತ್ತು ವಿರೋಧಿಗಳು ಏನು ಕಾಂಗ್ರೆಸ್ ಇದೆ, ಮೊದಲ ಭಾಳ ಭರಾಟೆಯಲ್ಲಿದ್ದರು ಅವರು, ಇಪ್ಪತ್ತು ಸೀಟ್ ಬರ್ತಾವ ಎಂಬ ನಿಟ್ಟಿನಲ್ಲಿದ್ದರು. ನಮ್ಮ ಮೈತ್ರಿ ಆದಮೇಲೆ ಪಾರ್ಟಿನೇ ಪಂಕ್ಚರ್ ಆಗೋಗಿದೆ. ಆಮೇಲೆ ಇವತ್ತು ಬೀದರ್ ಹಿಡ್ಕೊಂಡು ಚಾಮರಾಜನಗರ್ವರೆಗೆ ಹೋದ ಸಲ ನಾವು ಲೆಕ್ಕ ಹಾಕಿದರೆ ಇಪ್ಪತ್ತೈದು ಸೀಟ್ ಬಿ ಜೆ ಪಿದಿತ್ತು, ಒಂದು ಸೀಟ್ ನಮ್ಮದಿತ್ತು, ಒಂದು seat independent supported by B J P ಇತ್ತು. ಅಂದರೆ ಹೆಚ್ಚು ಕಮ್ಮಿ ಇಪ್ಪತ್ತೇಳು ಸೀಟ್ ಇದ್ದು. ಈ ಸಲನೂ ನಾವು ಏನು ಇಪ್ಪತ್ತೆಂಟು ಕಾನ್ಸ್ಟಿಟ್ಯೂನ್ಸಿ ಇದಾವ ಲೋಕಸಭೆದು, ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಗೆಲ್ಲಬೇಕು ಎಂಬ ಗುರಿ ನಾವು ಎನ್ ಡಿ ಎ ಮಿತ್ ಮೈತ್ರಿಕೂಟ ನಿರ್ಧರಿಸಿದ್ದೀವಿ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೆಲಸ ಮಾಡ್ತಾಯಿದ್ದೀವಿ. ಮತ್ತು ಕೆಳಗಿನ ಮಟ್ಟದಲ್ಲಿ ನಮ್ಮ ಎಲ್ಲ ಮುಖಂಡರುಗಳು, ಕಾರ್ಯಕರ್ತರು ಒಂದು ಒಳ್ಳೆ ಅಲಯನ್ಸ್ನಲ್ಲಿ ಇವತ್ತು ಎಲ್ಲ ಕಡೆ ಕೆಲಸ ಮಾಡ್ತಾಯಿದ್ದಾರೆ. ತಾವು ನೋಡಿದ್ರಿ, ಇವತ್ತು ವಿಶೇಷವಾಗಿ ನಮ್ಮ ಪಕ್ಷದ ರಾಷ್ಟ್ರಾಧ್ಯಕ್ಷರು, ಮಾಜಿ ಪ್ರಧಾನಿಗಳು ಎಚ್ ಡಿ ದೇವೇಗೌಡರ ಒಂದು ಆಶೀರ್ವಾದ. ನಾವು ನಮ್ಮಲ್ಲೆಲ್ಲ ನಮ್ಮ ಮುಖಂಡರುಗಳು ಇಲ್ಲಿ ನಮ್ಮ ಎಮ್ ಎಲ್ ಸಿ ಕುಂತಾರ, ನಮ್ಮ ಇಲ್ಲಿ ಲೀಡರ್ಸ್ ಕೂತಾರ, ದೊಡ್ಡವರು ಇದೇ ಡಿಸಿಷನ್ನು ಮೊದಲು ಮಾಡಿದರೆ ಇವತ್ತು ಕಾಂಗ್ರೆಸ್ಸೇ ಕರ್ನಾಟಕದಲ್ಲಿ ಇರಲಿ ಇರ್ತಿರಲಿಲ್ಲ ಅಂಥ ಒಂದು ಇದು ಇತ್ತು. ಆದರೆ ಈ ಒಂದು ಸಮಯದಲ್ಲಿ ಸನ್ಮಾನ್ಯ ದೇವೇಗೌಡರ ಒಂದು ಡಿಸಿಷನ್ನು ಎನ್ ಡಿ ಎ ಜೊತೆಯಲ್ಲಿ ಹೋಗಬೇಕು ಎಂಬ ನಿಟ್ಟಿನಲ್ಲಿ ಏನು ನಿರ್ಣಯ ತಗೊಂಡರೆ ಅದೇ ಒಂದು ದೊಡ್ಡ ಒಂದು ಬಲ ಇದೆ. ಅಷ್ಟೇ ಅಲ್ಲ, ಅವರ ಸುದೀರ್ಘ ರಾಜಕಾರಣಿಯಲ್ಲಿ ಇವತ್ತು ಅವರು ಯಾವ ಒಂದು ಕ್ಯಾಲ್ಕುಲೇಷನ್ನಲ್ಲಿ ಇವತ್ತು ನಮ್ಮ ರಾಜ್ಯ ಇದು ಬರೇ ಓದ್ಲಿ ಕೇಂದ್ರ ಸರ್ಕಾರದ ಆಗು ಹೋಗೋ ಬಗ್ಗೆದಾಗಲ್ಲ, ಅದ್ರ ಜೊತೆ ಜೊತೆಯಲ್ಲಿ ನಮ್ಮ ರಾಜ್ಯದ ಬೆಳವಣಿಗೆ ಬಗ್ಗೆದಾಗೂ ಅವರು ಚಿಂತೆ ಮಾಡಿ ಇವತ್ತು ಎನ್ ಡಿ ಎ ಜೊತೆಯಲ್ಲಿ ಸೇರಿದ್ದಾರೆ. ಮತ್ತು ಅವು ನೋಡ್ತಾ ಇದ್ರಿ, ಸನ್ಮಾನ್ಯ ಪ್ರಧಾನಿಗಳಾದ ನರೇಂದ್ರ ಮೋದಿಜಿಯವ್ರದ್ದು, ಸನ್ಮಾನ್ಯ ದೇವೇಗೌಡಜಿಯವ್ರದ್ದು ಎಷ್ಟು ಒಂದು ಒಳ್ಳೆ ಬಾಂಧವ್ಯ ಇದೆ. ಅಷ್ಟೇ ಅಲ್ಲ, ಕುಮಾರಸ್ವಾಮಿ ಜೊತೆಲಿ ಬಹಳ ಸಂಬಂಧ ಇದೆ. ಮೊನ್ನೆ ಮೈಸೂರಿನಲ್ಲಿ ಮಾತಾಡುವಾಗ ನನ್ನ ಆತ್ಮೀಯ ಮಿತ್ರ ಅಂತ ಹೇಳಿದ್ರು. ಮತ್ತು ಎರಡು ಸಾವಿರದ ಹದಿನೆಂಟರಲ್ಲಿ ಪ್ರಧಾನಿಗಳು ಬೀದರ್ಗೆ ಬಂದಿದ್ದರು. ಅಲ್ಲಿ ನಾನು ಉಸ್ತುವಾರಿ ಸಚಿವನಿದ್ದೆ. ಅಲ್ಲಿ ನಾ ರಿಸೀವ್ ಮಾಡ್ಕೊಳಕ್ಕೆ ಹೋದಾಗ ನನ್ನ ಹತ್ರ ನಿಂತು how is my best friend Kumaraswamy ಅಂತೇಳಿ ಅವತ್ತು ನನಗೆ ಮಾತಾಡ್ಸಿದ್ರು. ಅಂಥ ಒಂದು ರಿಲೇಷನ್ಶಿಪ್ಪು ನಮ್ಮ ಎರಡು ಪಾರ್ಟಿ ಮುಖಂಡರ ಬಲ್ಲಿದೆ.